ಬಾಡೆ ನಮ್ ಗಾಡು, ನಾನ್ ತುಂಬಾ ಬ್ಯಾಡು. ಅಲ್ಲೋಡಿ ಒಳ್ಳೆ ತೊಡೆ ಪೀಸ್, ಇಲ್ಲಿ ಎಳೆ ಅವರ ಕಾಯಿ ತುಂಬ್ತದೆ ನಮ್ಮಿಬ್ರ ಬಾಯಿ.
ನೀನೇನು ಬಕಾಸುನ್ ವಂಶನೇನೆಯಾ?
ಬಕೆಟ್ ತುಂಬಾ ಮಾಂಸ ಎತ್ಕೋಗ್ ಮಾಡ್ತೀನಿ ಧ್ವಂಸ. ಅಕ್ಕತ್ತಾಗಿದೆ ಮುದ್ದೆಗಂತೂ.
ಅಂತಮ್ಮ, ಇವತ್ತು ಸ್ಪೆಷಲ್ ಏನು?
ಮಟನ್ ಅವರೇಕಾಯಿ ಬಸ್ಸಾರು.
ನಮ್ಮ ಹಳ್ಳಿನೇ ಅಂದ, ಬಾಗರು ನಮ್ಮ ಹಳ್ಳಿಗೆ ಹಂಚ್ಕೊಂಡ್ ತಿನ್ನೋಣ ಜೊತೆಗೆ.
ನಮ್ಮಳ್ಳಿ ಅಡ್ಗೆ ಇನ್ನೂ ಚಂದ. ಹಂಚ್ಕೊಂಡ್ ತಿನ್ನೋಣ ಜೊತೆಗೆ. ಬಸ್ಸು, ಇವತ್ತು ಅವರೆಕಾಯಿ ಮಟನ್ ಬಸ್ಸಾರು.
ಹಾ ಹೇಳ್ ಬಸ್ಸು.
ಯಾವ್ದೋ ಒಳ್ಳೆ ಅವರೆಕಾಯಿ ತೋಟ ಕರ್ಕೊಂಡ್ ಬಂದಿದೆ. ಯಾರ್ದು ಬಸ್ಸು ಇದು?
ಯಾರ್ದಾರ್ರಿ ನಮ್ಗೇನ್ ಬಸ್ಸು, ಕಿತಾಕು ಬಸ್ಸು.
ಅಲ್ಲ ಬಸ್ಸು, ಕಿತ್ತಿ ತರೆಯೋದಿರ್ಲಿ, ನಮ್ನ ಹಿಡ್ಕೊ ತರ್ದ್ಬಿಟ್ರಿ ಅವ್ರು.
ಲೇ, ಇಂಥ ತರಲೆ ಪ್ರಶ್ನೆ ಎಲ್ಲ ಕೇಳ್ಬಿಟ್ರೆ ನೀನ್ ನಲ್ಕಿದ್ ಕೈ ಕೊಟ್ಬಿಡ್ತೀನಿ ನನ್ನ ಮಗನೇ.
ಬಾಸ್ ಮುಖ ತೋರ್ಸ್ರಿ, ಬಾಸ್ ಮುಖನ ತರಿತಾ ಇರೋದ. ಬಾಸು ಕಂಡೋರ್ದು ಅಂದ್ರೆ ಚೆನ್ನಾಗಿ ತರಿತಿಲ್ವೇ,
ಬಸ್ಸು ಕಂಡೋರ್ದಲ್ಲ ಬಸ್ಸು, ನಮ್ದೇನೆ.
ನಾನ್ ಸತ್ರು ಇದನ್ನ ನಂಬೋದಿಲ್ಲ.
ಬೇರೆಯವ್ರದ ನಮ್ದು ಅನ್ಕೊಂಡ್ ತರಿತಿರಲ್ಲ.
ಹಂಗೆ ಬಸ್ಸು, ಇಡೀ ಕರ್ನಾಟಕನೇ ನನ್ನ ಹೆಸರಲ್ಲದೆ ಬಸ್ಸು.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ನೋಡ್ಕೋತರಿ ಬಾಸು, ಎಲ್ಲ ಹುಳ ಗಿಳ ಎಲ್ಲ ತರ್ದಾಕ್ತಾ ಇದೆಯಲ್ಲ, ಹುಳ ಸಿಕ್ಕುರ್ ಏನ್ ಮಾಡೋದು?
ಬಸ್ಸು ಅಂತ ಅಂತ ದೊಡ್ಡ ಪೀಸೇ ತಿಂತೀನಿ. ಇದ್ಯಾವ್ದ್ ಬಸ್ಸು ಸಣ್ಣ ಹುಳ, ಇದ್ನು ಎಲ್ಲ ಗೋರಿ ತಿನ್ಬಿಡ್ತೀನಿ.
ಒಳ್ಳೆ ಕಾಡ್ ಮನ್ಸಾಡ್ದಂಗ್ ಆಡ್ತೀಯಲ್ಲ.
ಹಾಕು.
ಬಸ್ಸು ನೀನ್ ಬಲ್ ನನ್ ಮಗ ಬಸ್ಸು, ನಮ್ಮ ಕೀಳಕ್ಕಾಗಲ್ಲ, ನಿನ್ ಕೊಯ್ ನೋಯ್ತದೆ ಅನ್ಬಿಟ್ಟು ನಮ್ನೆ ಕರ್ಕೊ ಬಂದ್ಬಿಟ್ಟು ಕೀಳ್ಸ್ಕೊತಾ ಇದೆಯಲ್ಲ ಬಸ್ಸು ನೀನು. ಹೆಂಗೆ ಬಸ್ಸು ಇದೆ ಇಲ್ಲ ಐಡಿಯಾ?
ಕಂಡಿಡಿದ್ಬಿಟ್ಯಾ?
ಹಂಗೆ ಬಸ್ಸಾರ್ಗೆ ನಿಂಬೆ ಹಿಂಡ್ಕೊಂಡು ಹೊಡಿತಾ ಇದ್ರೆ ಅದ್ರ ಮಜಾನೇ ಬೇರೆ.
ಬಸ್ಸು ನಮ್ ಫ್ರೆಂಡ್ ವರುಣ ಬೇರೆ ಬಂದವನೆ, ಅವನ್ಗೂ ಹಾಕೊಂಡು ಚೆನ್ನಾಗಿ ಗೆಡ್ದು ಬಿಡೋಣ.
ಹುಷಾರಾಗ್ ಜಡಿ.
ಬಸ್ಸು ಅಲ್ಲೋಡಿ ಒಳ್ಳೆ ತೊಡೆ ಪೀಸು, ಇಲ್ಲಿ ಎಳೆ ಅವರ ಕಾಯಿ ತುಂಬ್ತದೆ ನಮ್ಮಿಬ್ರ ಬಾಯಿ.
ನೀನೇನು ಬಕಾಸುನ್ ವಂಶನೇನೆಯಾ?
ಮಲ್ಲಿ, ಹೋದ್ ಸರಿ ಎಲ್ಲ ನಾವು ಅವರೆಕಾಯಿ ಎಂದಿ ಮಾಡಿದ್ದೋ. ಇವತ್ತು ಸ್ಪೆಷಲ್ ಏನ್ ಹೇಳು, ಅವರೆಕಾಯಿಲಿ ಬಸ್ ಸಾಂಬಾರು. ಎಲ್ಲೂ ತಂದಿಲ್ಲ, ನಾವೇ ನಮ್ಮ ತೋಟದಲ್ಲಿ ಸ್ವಂತ ತೋಟದಲ್ಲಿ ಹಾಕಿರೋ ಕಾಯಿ ನೋಡಿ, ಎಳೆ ಹೆಂಗಿದ್ದವು, ಹಾಕೊಂಡು ಜಡಿತಾ ಇದ್ರೆ ಇವತ್ತು ನಿಮ್ಗೆ ಹಬ್ಬ ಹಬ್ಬ. ಬಕೆಟ್ ತುಂಬಾ ಮಾಂಸ ಎತ್ಕೋಗ್ ಮಾಡ್ತೀನಿ ಧ್ವಂಸ.
ಒಂದು ಅದ್ಭುತವಾಗಿರೋ ಬಸ್ಸಾರ್ಗೆ ಒಂದು ಒಳ್ಳೆ ಮಸಾಲೆ ಯಾವ ತರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಅಡುಗೆ ಎಣ್ಣೆ, ಕೊತ್ತಂಬರಿ ಬೀಜ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ನಾಟಿ ಕರಿಬೇವಿನ ಸೊಪ್ಪು, ಹುರ್ಗಡ್ಲೆ, ನಾಟಿ ಕೊತ್ತಂಬರಿ ಸೊಪ್ಪು. ಇಷ್ಟು ಐಟಮ್ನು ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ಮಾಡ್ಕೋಬೇಕು. ಅವಾಗಲೇ ಬಸ್ಸಾರು ಸೂಪರಾಗಿ ಬರೋದು.
ಶಿಷ್ಯ, ಈಗ್ಲೇ ಇನ್ನ ಇಷ್ಟು ಗಮ್ಮಂತದೆ, ಇನ್ ಮಸಾಲೆ ನಾನು ರುಬ್ಕ ಬಂದ್ರೆ ಇನ್ನೆಂಗಿರ್ಬೋದು.
ಅಪ್ಪ ಮ್ಯಾಟ್ರಿಗ್ ಬಾರಪ್ಪ.
ಎಲ್ಲ ಮಸಾಲೆ ಐಟಮ್ನು ಹುರ್ಕೊಂಡಾಯ್ತು, ಗಮ್ ಅಂತ ಅದೇ. ಈಗ ಹಸಿ ಐಟಮ್ ಹಾಕೊಳ್ಳೋಣ ಬನ್ನಿ. ಬೆಳ್ಳುಳ್ಳಿ, ಶುಂಠಿ, ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ, ಚಕ್ಕೆ, ಲವಂಗ, ಗಸಗಸೆ, ಮಸಾಲೆ ಐಟಮು ರೆಡಿ ಆಯ್ತು. ಈಗ ರುಬ್ಬೋ ಟೈಮು ಬಂತು. ಲೋಕಿ ಬಾಸು ಬನ್ನಿ ಬನ್ನಿ.
ಬಸ
ದಪ್ಪ ರುಬ್ಬೋ ಕಲ್ಲಲ್ಲಿ ಸಣ್ಣದಾಗಿ ರುಬ್ಕೊ ಬನ್ನಿ.
ಸರಿ ಬಾಸು, ನೋಡ್ದೇಟ್ಕೆ ಹೆಂಗಿರ್ಬೇಕು ಅಂತ ನೀವೇ ಹೇಳ್ಬಿಡ್ತೀರಿ. ಶಿಷ್ಯ ಬಾರ, ರುಬ್ಕೊ ಬರೋಣ ಇಬ್ರುವೆ.
ಬರ್ಲಾ? ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬನ್ನಿ, ಇವಾಗ ರುಚಿಕರವಾಗಿರೋ ಮಟನ್ ಬಸ್ಸಾರು ಮಾಡ್ಕೊಳ್ಳೋಣ. ಅಡುಗೆ ಎಣ್ಣೆ, ನಾಟಿ ಕರ್ಬೇವಿನ ಸೊಪ್ಪು, ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ. ಬಾಸು ಬರ್ಲಿ ಐಟಮು.
ಬಾಸು ತಗೊಳ್ಳಿ ತಾಜಾ ತಾಜಾ ಪೀಸ್.
ಏ ಸೂಪರ್ ಬಾಸು.
ಬಸ್ಸಾರ್ ಮಟನ್ನು ಸ್ಪೆಷಲ್ ಏನ್ ಹೇಳಿ, ಅವರೇಕಾಯಿ ಅದೇ ಸ್ಪೆಷಲ್. ಬಡ್ದಾಕ್ಬಿಡ್ತೀನಿ ಇವತ್ತು.
ನೀವು ಅದಕ್ಕೆ ಅಲ್ವಾ ಸರ್ ಫೇಮಸ್ಸು?
ನೋಡಿ ಚರ್ಬಿ ಜೊತೆ ಮಟನ್ನು ಯಾವ ತರ ಮಿಕ್ಸ್ ಆಗೈತೆ. ಇವತ್ತು ಒಳ್ಳೆ ಬಾಡೂಟ. ಬನ್ನಿ. ಅರಿಶಿಣ ಪುಡಿ, ಕಲ್ಲುಪ್ಪು, ಮಟನ್ ಎಲ್ಲ ಚೆನ್ನಾಗಿ ನೀರ್ ಬಿಟ್ಕೊಳ್ಳಿ. ಮಟನ್ ಎಲ್ಲ ನೀರ್ ಬಿಟ್ಕೊಂಡೈತೆ. ಈಗ ಅವರೆಕಾಯಿ ಹಾಕಬಿಡೋಣ. ನುಣ್ಣಗ್ ರುಬ್ಕ ಬಂದಿರೋ ಬಸ್ಸಾರ್ ಮಸಾಲ, ಮಸಾಲೆ ನೀರು.
ಏ ನಿಂತ್ಕೊಳ್ರ, ಏನ್ರು ಇದು?
ಇದು ಬಸ್ಸು, ಇದು ಸಾರು, ಎರಡು ಸೇರಿ ಬಸ್ಸಾರು.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಬಾಸು ಹಂಗಾರೆ ನಾನು
ನೀನು ಬುಲ್ಡೇಜರ್ರು.
Bus stop, bus stop.
ಸಾಂಬಾರ್ಗೆ ನೀರು. ಸಾಂಬಾರ್ ಮುಕ್ಕಾಲು ಭಾಗ ಬೆಂದಿದೆ. ಈಗ ತೆಂಗಿನ ಹಾಲು ಹಾಕೊಳ್ಳೋಣ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು. ಸಾಂಬಾರಿಂದ ಮಟನ್ನು ಅವರೆಕಾಳನ್ನ ಸಪ್ರೇಟ್ ಮಾಡ್ಕೊಬಿಡೋಣ. ಈಗ ಬಸ್ಸಾರು ಮಾಡ್ದಾಗೆಲ್ಲ ಈ ಥರ ಪುಡಿ ಮಾಡ್ಕೊಂಡು ಹಾಕೊಳ್ಳಿ, ಕಾಳು ಒಗ್ಗರಣೆಗೆ ಸಖತ್ತಾಗಿರುತ್ತೆ. ಬನ್ನಿ ತೋರಿಸ್ತೀನಿ ಅದು ಯಾವ ಥರ ಮಸಾಲೆ ಪುಡಿ ಮಾಡೋದು ಅಂತ. ಅಡುಗೆ ಎಣ್ಣೆ, ಬ್ಯಾಡಗಿ ಮೆಣಸಿನ್ಕಾಯಿ, ಅಕ್ಕಿ, ಕಲ್ಲುಪ್ಪು. ಹುರ್ಕೊಂಡು ರೆಡಿ ಆಯಿತು. ತರ್ತರಿಯಾಗಿ ಪುಡಿ ಮಾಡ್ಕೊ ಬಂದ್ಬಿಟ್ರೆ ರೆಡಿ ಬಸ್ಸಾರು ಮಸಾಲೆ ಪುಡಿ ಒಗ್ಗರಣೆಗೆ. ಅಡುಗೆ ಎಣ್ಣೆ, ನಾಟಿ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಮಟನ್ನು ಅವರೆಕಾಯಿ, ಮಟನ್ ಕಾಳು ಒಗ್ಗರಣೆ ಮಸಾಲ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು.
ರೆಡಿ ಆಯ್ತು ಅವರೆಕಾಯಿ ಮಟನ್ ಗೊಜ್ಜು.
ತಿನ್ನೋದಕ್ಕೆ ನಾವಿಬ್ರು ಸಜ್ಜ.
ಬಾಯಿ ಹಾಕ್ಬಿಟ್ಟು ಹುಷಾರಾಗಿ ಜಜ್ಜು.
ತಿಂತಾರದೇ ನಡೀರಿ ಆರಾಮಕ್ಕೆ. ಇವತ್ತು ಕುಟ್ಟೆತ್ಬಿಡ್ತೀನಿ ಕಣ.
ಏನು ಮಾತಾಡ್ತೀನಿ ಅನ್ನೋ ಪ್ರಜ್ಞೆ ಐತ ನಿಂಗೆ?
ಅದನ್ನ ಆಮೇಲೆ ನೋಡ್ತಾರೆ, ಮೊದ್ಲು ಊಟ ಹಾಕ್ಸ್ರಿ.
ಬಸ್ಸು ಪೀಸ್ ಇಲ್ಲ ಬಸ್ಸು.
ಪೀಸ್ ಬರ್ತದೆ ಬಾಸು, ತಡ್ಕೋ ತಡ್ಕೋ.
ನಾ ಬಿರ್ನ ತರ ಬಸ್ಸು, ನಾನ್ ತಿನ್ಬಿಟ್ಟು ವಾಟ ಜುಮ್ಮಿಸ್ತ ತರ ಬಸ್ಸು.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಹಾಕಿ ಹಾಕಿ ಬಿನ್ನೆ ಹಾಕಿ, ಬಿನ್ನೆ ಹಾಕೋ, ಬನ್ನಿ ಬನ್ನಿ.
ಇಷ್ಟೇ ಸಾಕ ಬಸ್ಸು, ಇನ್ನ ಹಾಕು ಬಸ್ಸು.
ಏ ಎಮ್ಮೆ ತರ ಇದು ಯಾಕೋ ತಿಂತಿ ಇನ್ನ, ಸುಮ್ಮನೆ ಹೋಗೋ. ಏನ್ ಇದಾಕಿದೆ?
ಪೀಸ್ ನೋಡಿ ಸ್ವಲ್ಪ.
ಓಹೋ, ಎಲ್ಲ ಪೀಸು ನಮಗೇನೆ. ಎಲ್ಲ ನಮ್ಮ ಬುಲ್ಲಿ ಆದ್ಮೇಲೆ ನೆಕ್ಸ್ಟು ನಮಗೆ ತಂದವ್ರೆ. ಇಂಥ ಪೀಸ್ ಹಾಕೋರು ನೋಡಿ. ಬುಲೆ ಬುಲೆ, ಈ ಪೀಸು ನಮ್ಮ ಬಾಡಿಗೆ ಇಲ್ಲ ಅಂದ್ರೆ ಹೆಂಗೋ?
ನಮ್ಮ ಬಾರಿಯ ಜೀವ ಇರಲ್ಲ.
ಬಾಡೆ ನಮ್ ಗಾಡು, ನಾನ್ ತುಂಬಾ ಬ್ಯಾಡು. ಬಾಡು ಗಾಡೆ. ನಿಂಬೆಹಣ್ಣು ಇಂಟ್ಕೊಳ್ಳಿ ಹಿಂಗೆ, ಅಷ್ಟು ಟೇಸ್ಟ್ ನೋಡ್ಬಿಡುವ. ಯಾವ ಬಸ್ಸಾರ್ಗೂ ಕಡಿಮೆ ಇಲ್ಲ ಇದು. ಸ್ಪೆಷಲ್ ಬಸ್ಸಾರು. ಎಲ್ಲೆಲ್ಲೋ ಕುಡ್ದ್ಬಿಟ್ಟಿದೆ ಬಸ್ಸಾರ ಇದು. ಇದು ಕುಡ್ದ್ಬಿಟ್ರೆ ಇರೋ ನಗಡಿ ಪಗಡಿ ಎಲ್ಲ ಉಂಟಾಯ್ತದೆ ಹಂಗದೆ. ಬಾಸು ಯಾವಾಗೂ ನಮಗೋಸ್ಕರ ಸ್ಪೆಷಲಾಗೇ ಮಾಡ್ತಾರಪ್ಪ. ಬೈಟ್ ಮುದ್ದೆ ಹಂಗೆ ಹಚ್ಕೊಬಿಟ್ರೆ ನೀಟಾಗೆ. ಏನ್ರಿ ನುಂಗೋದೇ ಬೇಡ, ಬಾಯೊಳಗೆ ಮಡಿಕೊಂಡ್ರೆ ಹೊಂಟೈತದ ಕಣ್ರಿ. ಮುದ್ದೆನೂ ಹಂಗೆ ಇದೆ, ಸಾಂಬಾರು ಹಂಗಿದೆ. ಸಖತ್ತಾಗಿದೆ ಮುದ್ದೆಗಂತೂ. ಮುದ್ದೆ ಮಾಡ್ಕೊಬಿಡಿ, ಅನ್ನನೇ ಬೇಡ ನಿಮಗೆ. ನಾವು ಬಸ್ಸಾರಲ್ಲಿ ಹೆಂಗೆ ಸಪ್ರೇಟ್ ಪಲ್ಯ ಮಾಡ್ಕೋತೀವೋ ಹಂಗೆ ಸಪ್ರೇಟ್ ಪೀಸ್ ಪಲ್ಯ ಇದು. ಅದೆಲ್ಲ ನೀವು ಟೇಸ್ಟ್ ಮಾಡಬೇಕು. ನಮ್ಮ ಕನ್ನಡ ಪಾಕಶಾಲೆ ವಿಡಿಯೋನೇ ನೋಡಬೇಕು, ಯಾರು ತೋರ್ಸಲ್ಲ ಹಿಂಗೆ ರೀ. ನಮ್ಮ ಭಟ್ರು ಮಾಡ್ತಾಯಿದ್ರೆ ಒಂದೊಂದು ಒಂದೊಂದು ಪೀಸ್ನ ಸಕ್ಕತ್ತಾಗಿ ತೋರಿಸ್ತಾರೆ ನಮಗೆ ಅಂತಾನೆ. ನೋಡಿ ಉಂಡುಂಡೆ ಒಡ್ಸೋರು, ಉಂಡುಂಡೆ ಸಪ್ರೇಟಾಗಿ ನಮಗೆ ಅಂತಾನೆ ಒಡ್ಸ್ಕೊಬತ್ತಾರೆ. ನೀವು ಹಿಂಗೆ ಮಾಡ್ಕೊ ತಿಂತಾರೆ, ನಮ್ಮ ವಿಡಿಯೋನ ನೋಡ್ತಾರೆ, ನಮಗೂ ಸಪೋರ್ಟ್ ಮಾಡ್ತಾರೆ. ಮುಗ ಮಗ ಮಜಾ ಬಂತು, ಸೂಪರ್.
ಬಸ್ಸಾರ್ಗೆ ನಿಂಬೆಹಣ್ಣು ಇಟ್ಕೊಂಡು ಪೀಸ್ಗೆ ನಿಂಬೆಹಣ್ಣು ಒಂದು ರೌಂಡ್ ಹಚ್ಬಿಡೋಣ.
ಇದ್ರ ಮಜಾನೇ ಬೇರೆ. ಮುದ್ದೆ ತಿನ್ನೋರ್ಗೆ ಮಾತ್ರ ಗೊತ್ತಿರ್ತದೆ ಈ ಮಜಾ. ಮುದ್ದೆ ತೋರಿಸ್ತಾನೆ ಇದ್ರೆ ತೋರಿಸ್ತಾನೆ ಇರ್ತೀನಿ, ಖಾಲಿ ಆಗೋಯ್ತದೆ. ಮಟನ್ಗೆ ಬರೋಣ. ನೋಡ್ರಿ ಹೆಂಗೆ ಕಾಣಿಸ್ತದೆ ಕೆಂಪುಗೆ ಆ ಚರ್ಬಿ ತುಂಬಿರೋ ನಾಟಿ ಮಟನ್ನು ಸಖತ್ತಾಗೈತೆ. ಚರ್ಬಿ ಕರ್ಗೋಯ್ತದೆ. ಆ ಕಾಳು ಒಗ್ಗರಣೆ ಮಸಾಲೆ, ಆ ನಿಂಬೆಹಣ್ಣು ಹುಳಿ, ಅದ್ಭುತ. ನಾನ್ ವೆಜ್ ಇಷ್ಟಪಡೋರೆಲ್ಲ ಖಾರ ಇಷ್ಟಪಟ್ಟ ಪಡ್ತೀರಾ, ಆ ಥರ ಖಾರ ಖಾರವಾಗಿ ಮಾಡ್ಕೋತೀನಿ. ಸೂಪರ್. ಈ ಥರ ಹೊಸ್ದಾಗಿ ಟ್ರೈ ಮಾಡ್ತಾ ಇರ್ಬೇಕು ನೀವು. ನಿಮಗೋಸ್ಕರ ಇನ್ನೂ ಹೊಸ ಹೊಸ್ದಾಗಿ ಟ್ರೈ ಮಾಡ್ತಾ ಇರ್ತೀವಿ ನಾವು. ಆ ಸಾರಲ್ಲಿ ನಿಂಬೆಹಣ್ಣು ಹುಳಿ ಹಿಂಡಿರೋದಕ್ಕೆ ಯಾವ ಥರ ಇರ್ತದೆ ಅಂತ ನೋಡೋಣ. ಮಟನ್ ಬಸ್ಸಾರು ಸೂಪರ್ ಕಣ್ರಿ, ಸಖತ್ತಾಗೈತೆ. ನಾವು ಮಾಡಿದ್ನ ಯಾರು ಒಬ್ರು ಇಷ್ಟಪಟ್ಟು ತಿಂತಾ ಇದ್ದಾರೆ ಅಂದರೆ ಅತ್ರಷ್ಟು ಖುಷಿ ಏನೂ ಇಲ್ಲ ಕಣ್ರಿ. ಆ ಥರ ಇಷ್ಟಪಟ್ಟು ತಿನ್ನಂಗೆ ಮಾಡಬೇಕು, ತಿನ್ನಿಸ್ಬೇಕು, ಖುಷಿ ಪಡಬೇಕು. ಅದಕ್ಕಿಂತ ಹೆಚ್ಚಾಗಿ ನೀವು ನಮ್ಮ ದೇವ್ರಿದ್ದಂಗೆ ನೀವು ಮಾಡ್ಕೊಂಡು ತಿನ್ನಬೇಕು, ತಿನ್ಬಿಟ್ಟು ಹೇಳ್ಬೇಕು, ಅಷ್ಟು ಸಖತ್ತಾಗೈತೆ. ಸುಳ್ಳೆಲ್ಲ ಹೇಳಕ್ಕೆ ಹೋಗಲ್ಲ, ನಾವು ನಿಮಗೆ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದೀವಿ ಅಂದರೆ ಅಷ್ಟು ಸೂಪರಾಗಿರ್ತದೆ, ಅದ್ಭುತವಾಗಿರ್ತದೆ. ಮಾಡಿ ತಿನ್ನಿ, ಸಖತ್ತಾಗೈತೆ, ಎಂಜಾಯ್ ಮಾಡ್ತೀರಾ, ಖುಷಿ ಪಡ್ತೀರಾ. ವಾರದಲ್ಲಿ ಒಂದಿನ ರಜಾ, ಈ ಥರ ಮಾಡ್ಕೊಂಡು ತಿಂತಾ ಇರಿ, ಖುಷಿ ಪಡ್ತಾ ಇರಿ. ಸೂಪರ್.
ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಸಾಂಬಾರ್ ಹಂಚ್ಕೊಂಡು ನುಂಗುರೆ ಸ್ವರ್ಗ ಸರ್ಗು ಕೊಂಡೊಯ್ತೀವಿ. ಈ ಪೀಸ್ ನೋಡ್ರಿ, ಏ ಬಿಸಿ ಬಿಸಿ ಆಗಿದೆ. ಸೂಪರ್ ಸೂಪರ್ ಆಗಿ ಮಾಡೋರೆ ಬಸ್ಸು. ಸೂಪರ್ ಅಂದ್ರೆ ಸೂಪರು, ಸೂಪರ್ ಆಗಿ ಮಾಡೋರೆ.
ನಾನು ಕೂಡ ಸಾಂಬಾರು ನಿನ್ ಜೊತೆ ಸಿಗೋರು ಸೂಪರ್. ನಮ್ಮ ಬ್ಯಾಟ್ರಿ ಸಾಂಬಾರೇ ಟೇಸ್ಟೇ ಬರೀ ಒಂದು. ನಮ್ಮ ಸ್ವರ್ಗ ಎಲ್ಲಿದೆ ದೇಶದಲ್ಲಿ ಇರ್ತದೆ. ಪುಡಿ ಬಿಟ್ಟಂದ್ರೆ ನನ್ನ ಹೊಟ್ಟೆ ಸ್ವರ್ಗ ಇರ್ತದೆ. ಸೂಪರ್.
ಅಂಟಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?
ನಾವು ಚೆನ್ನಾಗಿ ತಿಂದೋ ಬಾಡು.
ಅಭಿಮಾನಿಗಳೇ ನಮ್ ಗಾಡು. ಬಾಯ್.
ಮುದ್ದೆ ಮುದ್ದೆ ಮಜಾ ಬಂತು. ಸೂಪರ್.
ಸಾಂಬಾರ್ ಕುಡಿ.
ಯಾವ ಡಬ್ಬ ನನ್ನ ಮಗ ಹೇಳ್ಕೊಟ್ಟ ಇದನ್ನ?
ಮುದ್ದೆ ಆಗ್ಲೇ ನೈಟ್ ಆಗೈತೆ, ನುಂಗ್ಬಿಟ್ಟೋಗಿ ಹೊಡಿತೀನಿ ನಿದ್ದೆ.
ಒಂದ್ ಛತ್ರಿ ನನ್ ಮಗ ಕಣ್ಣಣ್ಣ.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.